Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಾಜೂಕುತನ ಕೂಡ ದೇಹಾಭಿಮಾನ ಆಗಿದೆ. ಮುನಿಸಿಕೊಳ್ಳುವ, ಅಳುವ ಇಂತಹ ಯಾವ ಅಸುರಿ ಸಂಸ್ಕಾರವು ಮಕ್ಕಳಾದ ನಿಮ್ಮಲ್ಲಿ ಇರಬಾರದು. ಸುಖ, ದುಃಖ, ಮಾನ, ಅಪಮಾನ ಎಲ್ಲವನ್ನೂ ನೀವು ಸಹನೆ ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸೇವೆಯಲ್ಲಿ ಆಲಸ್ಯ ಬರಲು ಮುಖ್ಯ ಕಾರಣ ಏನಾಗಿದೆ? ಉತ್ತರ, ಯಾವಾಗ ದೇಹಾಭಿಮಾನಕ್ಕೆ ವಶ ಆಗಿ ಒಬ್ಬರು ಇನ್ನೊಬ್ಬರ ಅವಗುಣವನ್ನು ನೋಡಲು ಪ್ರಾರಂಭ ಮಾಡುತ್ತೀರೋ ಆಗ ಸೇವೆಯನ್ನು ಮಾಡಲು ಆಲಸ್ಯ ಬರುತ್ತದೆ. ಪರಸ್ಪರರ ಮಧ್ಯದಲ್ಲಿ ಒಬ್ಬರನ್ನು ನೋಡಿದಾಗ ಇನ್ನೊಬ್ಬರಿಗೆ ಆಗದೇ ಇರುವುದು, ಅಂದರೆ ಏಕತೆ ಇಲ್ಲದೇ ಇರುವುದು ಕೂಡ ದೇಹಾಭಿಮಾನ ಆಗಿದೆ. ಇಂಥವರ ಜೊತೆ ನನಗೆ ಜೀವನವನ್ನು ನಡೆಸಲು ಸಾಧ್ಯ ಇಲ್ಲ, ಅಂದರೆ ಇಂಥವರ ಜೊತೆ ನನಗೆ ಹೊಂದಿಕೊಂಡು ಜೀವನವನ್ನು ನಡೆಸಲು ಸಾಧ್ಯ ಇಲ್ಲ, ನಾನು ಈ ಸ್ಥಾನದಲ್ಲಿ ಇರಲು ಸಾಧ್ಯ ಇಲ್ಲ ಎಂದು ಹೇಳುವುದು ಕೂಡ ನಾಜೂಕುತನ ಆಗಿದೆ. ಇಂಥವರ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡು ಈ ಸ್ಥಾನದಲ್ಲಿ ಇರಲು ನನಗೆ ಸಾಧ್ಯ ಆಗುತ್ತಿಲ್ಲ ಎಂದು ಬಾಯಿಂದ ಶಬ್ದ ಬರುವುದು ಅಂದರೆ ಮುಳ್ಳಾಗುವುದಾಗಿದೆ. ಪರಮಾತ್ಮ ತಂದೆಗೆ ಅವಜ್ಞಾಕಾರಿಗಳಾಗುವುದಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಆತ್ಮಿಕ ಯೋಧರಾಗಿದ್ದೀರಾ. ಆದ್ದರಿಂದ ತಂದೆಯ ಮೂಲಕ ಆದೇಶ ಸಿಕ್ಕ ತಕ್ಷಣ ನೀವು ತಂದೆಯ ಸೇವೆಗೆ ಹಾಜರಾಗಿ ಬಿಡಬೇಕು. ಯಾವ ಮಾತಿನಲ್ಲೂ ನೆಪವನ್ನು ಹೇಳಬಾರದು. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಮೊದಲು ಈ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ ಅನ್ನುವ ಶಿಕ್ಷಣ ಮೊದಲು ನಿಮಗೆ ಪ್ರಾಪ್ತಿಯಾಗುತ್ತದೆ. ದೇಹಾಭಿಮಾನವನ್ನು ಬಿಟ್ಟು ಆತ್ಮ ಅಭಿಮಾನಿಯಾಗಿ ನಾವು ಆತ್ಮರಾಗಿದ್ದೇವೆ. ಆತ್ಮ ಅಭಿಮಾನಿಯಾದಾಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ. ಕಲಿಯುಗದಲ್ಲಿ ಅಜ್ಞಾನದ ಕಾಲ ಇದೆ. ಈ ಸಂಗಮ ಯುಗದಲ್ಲಿ ಜ್ಞಾನದ ಕಾಲ ನಡೆಯುತ್ತಿದೆ. ಜ್ಞಾನವನ್ನು ಕೇವಲ ಒಬ್ಬ ತಂದೆ ನೀಡುತ್ತಾರೆ. ಜ್ಞಾನದ ಮೂಲಕ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ ಮತ್ತು ಆ ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಅಂದರೆ ಪರಮಾತ್ಮ ತಂದೆಗೆ ಮನುಷ್ಯರಂತೆ ಯಾವ ಆಕಾರವೂ ಇಲ್ಲ. ಮನುಷ್ಯರಿಗೆ ಆಕಾರ ಇದೆ. ಆದ್ದರಿಂದ ಮನುಷ್ಯರಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಆಕಾರ ಇರುವ ಕಾರಣ ಮನುಷ್ಯರು ಭಗವಂತ ಆಗಲು ಸಾಧ್ಯ ಇಲ್ಲ. ಎಲ್ಲಾ ಆತ್ಮರು ನಿರಾಕಾರಿ ಆತ್ಮರೇ ಆಗಿದ್ದಾರೆ. ಈಗ ಆತ್ಮರಂತೂ ನಿರಾಕಾರಿ ರೂಪದಲ್ಲೇ ಇದ್ದಾರೆ. ಆದರೆ ದೇಹಾಭಿಮಾನಕ್ಕೆ ವಶ ಆದಾಗ ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ಮರೆಯುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮ ಆಗುತ್ತದೆ.
ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಪಾಪದಿಂದ ಮುಕ್ತ ಆಗಲು ಬೇರೆ ಯಾವ ಉಪಾಯವೂ ಇಲ್ಲ. ಆತ್ಮವೇ ಪತಿತ ಆತ್ಮ ಆಗುತ್ತದೆ, ಆತ್ಮವೇ ಪಾವನ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಪಾವನ ಆತ್ಮರು ಇದ್ದರು. ಪತಿತ ಆತ್ಮರು ಪುನಃ ರಾವಣ ರಾಜ್ಯದಲ್ಲಿ ಇರುತ್ತಾರೆ. ರಾವಣ ರಾಜ್ಯದಲ್ಲಿ ಆತ್ಮರು ಪುನಃ ಪತಿತ ಆತ್ಮರಾಗುತ್ತಾರೆ. ಏಣಿಯ ಬಗ್ಗೆ ಜ್ಞಾನವನ್ನು ತಿಳಿಸಲಾಗಿದೆ. ಯಾರು ಪಾವನ ಆತ್ಮರಾಗಿದ್ದರೋ ಅವರೇ ಪತಿತರಾಗಿದ್ದಾರೆ ಅನ್ನುವುದನ್ನು ಏಣಿಯ ಚಿತ್ರದಲ್ಲಿ ತೋರಿಸಲಾಗಿದೆ. ಐದು ಸಾವಿರ ವರ್ಷದ ಮೊದಲು ಆತ್ಮರಾದ ನೀವೆಲ್ಲರೂ ಶಾಂತಿಧಾಮದಲ್ಲಿ ಪಾವನ ಆತ್ಮರಾಗಿದ್ದೀರಿ. ಆ ಶಾಂತಿಧಾಮಕ್ಕೆ ನಿರ್ವಾಣಧಾಮ ಎಂದು ಕರೆಯಲಾಗುತ್ತದೆ. ಪುನಃ ಕಲಿಯುಗದಲ್ಲಿ ನೀವು ಪತಿತರಾಗುತ್ತೀರಾ. ಯಾವಾಗ ನೀವು ಪತಿತರಾಗುತ್ತೀರೋ ಆಗ ಹೇ ಪತಿತ ಪಾವನ ಬನ್ನಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಪತಿತರಿಂದ ಪಾವನ ಆಗುವುದಕ್ಕೋಸ್ಕರ ನಾನೀಗ ನಿಮಗೆ ಜ್ಞಾನವನ್ನು ನೀಡುತ್ತಿದ್ದೇನೆ. ಪರಮಾತ್ಮ ತಂದೆ ಕೇವಲ ಜ್ಞಾನವನ್ನು ನೀಡುತ್ತಾರೆ. ಆ ಜ್ಞಾನ ನಂತರ ಪುನಃ ಪ್ರಾಯಲೋಪ ಆಗುತ್ತದೆ. ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸಲೇಬೇಕು. ಮನುಷ್ಯರು ಬಹಳಷ್ಟು ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಲಿಯುಗದಲ್ಲಿ ಮನುಷ್ಯರು ಅನೇಕ ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಸತ್ಯುಗದಲ್ಲಿ ಯಾವ ಶಾಸ್ತ್ರವೂ ಕೂಡ ಇರುವುದಿಲ್ಲ. ಸತ್ಯುಗದಲ್ಲಿ ಸ್ವಲ್ಪ ಕೂಡ ಭಕ್ತಿ ಇರುವುದಿಲ್ಲ. ಸತ್ಯುಗದಲ್ಲಿ ಭಕ್ತಿಯ ಅಂಶ ಕೂಡ ಇಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮೂಲಕ ಪತಿತರಿಂದ ಪಾವನ ಆಗಬಹುದು. ಅವಶ್ಯವಾಗಿ ಪಾವನ ಜಗತ್ತು ನಿರ್ಮಾಣ ಆಗಲೇಬೇಕು. ನಾನು ಮಕ್ಕಳಾದ ನಿಮಗೆ ಬಂದು ರಾಜಯೋಗವನ್ನು ಕಲಿಸುತ್ತೇನೆ. ತಂದೆಯಾದ ನಾನು ಬಂದು ಮಕ್ಕಳಾದ ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅಳುವುದು, ಮುನಿಸಿಕೊಳ್ಳುವುದು ಇದೆಲ್ಲ ಅಸುರಿ ಸ್ವಭಾವ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸುಖ, ದುಃಖ, ಮಾನ, ಅಪಮಾನ ಎಲ್ಲವನ್ನು ಮಕ್ಕಳಾದ ನೀವು ಸಹನೆ ಮಾಡಿಕೊಳ್ಳಬೇಕು. ಈಗ ನಿಮ್ಮಲ್ಲಿ ನಾಜೂಕುತನ ಇರಬಾರದು. ನಾನು ಇಂತಹ ಸ್ಥಾನದಲ್ಲಿ ಇರಲು ನನಗೆ ಸಾಧ್ಯ ಇಲ್ಲ ಎಂದು ಹೇಳುವುದೂ ಕೂಡ ನಾಜೂಕುತನ ಆಗಿದೆ. ಇವರ ಸ್ವಭಾವ ಈ ರೀತಿ ಇದೆ, ಇವರು ಈ ರೀತಿ ಇದ್ದಾರೆ, ಇವರು ಆ ರೀತಿ ಇದ್ದಾರೆ ಅನ್ನುವ ಯಾವ ಮಾತು ನಿಮ್ಮ ಮನಸ್ಸಿನಲ್ಲಿ ಇರಬಾರದು. ನಿಮ್ಮ ಬಾಯಿಂದ ಸದಾ ಹೂವಿನ ಸಮಾನ ಶಬ್ದವೇ ಬರಬೇಕು. ಮುಳ್ಳಿನ ಸಮಾನ ಶಬ್ದ ಈಗ ನಿಮ್ಮ ಬಾಯಿಂದ ಬರಬಾರದು. ಅನೇಕ ಮಕ್ಕಳ ಬಾಯಿಂದ ಮುಳ್ಳಿನ ಸಮಾನ ಶಬ್ದ ಬರುತ್ತಿರುತ್ತದೆ. ಯಾರ ಮೇಲಾದರೂ ಸಿಟ್ಟನ್ನು ಮಾಡುವುದೂ ಕೂಡ ಮುಳ್ಳೇ ಆಗಿದೆ. ಸಿಟ್ಟನ್ನು ಮಾಡುವುದೂ ಕೂಡ ಮುಳ್ಳಿನ ಸಮಾನ ಸ್ವಭಾವ ಆಗಿದೆ. ಒಬ್ಬರು ಇನ್ನೊಬ್ಬರ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವುದಿಲ್ಲ. ಮಕ್ಕಳ ಮಧ್ಯದಲ್ಲಿ ಪರಸ್ಪರ ಹೊಂದಾಣಿಕೆ ಇರುವುದಿಲ್ಲ. ಒಬ್ಬರನ್ನು ನೋಡಿದಾಗ ಇನ್ನೊಬ್ಬರಿಗೆ ಆಗುವುದಿಲ್ಲ.
ಮಕ್ಕಳಲ್ಲಿ ದೇಹಾಭಿಮಾನ ಇರುವ ಕಾರಣ ಒಬ್ಬರು ಇನ್ನೊಬ್ಬರ ಅವಗುಣವನ್ನು ನೋಡುತ್ತಿರುತ್ತಾರೆ. ಆದ್ದರಿಂದ ಸ್ವಯಂನಲ್ಲಿ ಅನೇಕ ಪ್ರಕಾರದ ಅವಗುಣ ಹಾಗೇ ಉಳಿದುಕೊಳ್ಳುತ್ತದೆ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಸೇವೆಯನ್ನು ಮಾಡುವಾಗ ಪುನಃ ಮಕ್ಕಳಿಗೆ ಆಲಸ್ಯ ಬರುತ್ತದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ನಾಟಕದ ಅನುಸಾರ ಈ ರೀತಿ ನಡೆಯುತ್ತದೆ. ಮಕ್ಕಳು ಸುಧಾರಣೆಯಂತೂ ಆಗಲೇಬೇಕು. ಮಿಲಿಟರಿಯಲ್ಲೂ ಕೂಡ ಯಾವಾಗ ಯೋಧರು ಯುದ್ಧವನ್ನು ಮಾಡಲು ಹೋಗುತ್ತಾರೋ ಆಗ ಶತ್ರುಗಳ ಜೊತೆಗೆ ಯುದ್ಧವನ್ನು ಮಾಡುವುದೇ ಆ ಯೋಧರ ಕೆಲಸ ಆಗಿರುತ್ತದೆ. ಪ್ರವಾಹ ಬಂದಾಗ ಅಥವಾ ಯಾವುದಾದರೂ ಗಲಾಟೆ ಆದಾಗ ಬಹಳಷ್ಟು ಜನ ಮಿಲಿಟರಿಯವರನ್ನು ಆ ಸ್ಥಾನಕ್ಕೆ ಕರೆಸುತ್ತಾರೆ. ಆ ಸ್ಥಾನಕ್ಕೆ ಬಂದು ಮಿಲಿಟರಿಯವರು ಪುನಃ ಲೇಬರ್ನಂತೆ ಕೆಲಸವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಮಿಲಿಟರಿಯವರು ಪ್ರವಾಹ ಆದಂತಹ ಸ್ಥಾನದಲ್ಲಿ, ಗಲಾಟೆ ನಡೆದಂತಹ ಸ್ಥಾನದಲ್ಲಿ ಆಳುಗಳಂತೆ ಕೆಲಸವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಗೌರ್ಮೆಂಟ್ ಮಿಲಿಟರಿಯವರಿಗೆ ಆರ್ಡರ್ ಅನ್ನು ನೀಡುತ್ತದೆ, ಇಲ್ಲಿರುವ ಮಣ್ಣನ್ನು ತುಂಬಿ ಎಂದು. ಮಿಲಿಟರಿಯವರಿಗೆ ಇಲ್ಲಿರುವ ಮಣ್ಣನ್ನು ತುಂಬಿ ಎಂದು ಗೌರ್ಮೆಂಟ್ ಆರ್ಡರ್ ಅನ್ನು ಕೊಟ್ಟಾಗ ಮಿಲಿಟರಿಯಲ್ಲಿರುವಂತಹ ಯಾರಾದರೂ ಯೋಧರು ಮಣ್ಣನ್ನು ತುಂಬಲು ಬರದೇ ಇದ್ದರೆ ಅವರ ಮುಖದ ಮೇಲೆ, ಅಂದರೆ ಅವರ ಹಣೆಯ ಮೇಲೆ ಪಿಸ್ತೂಲನ್ನು ಇಟ್ಟು ಗುಂಡನ್ನು ಹೊಡೆಯುತ್ತಾರೆ. ಗೌರ್ಮೆಂಟ್ನವರ ಆಜ್ಞೆಯನ್ನು ಮಿಲಿಟರಿಯವರು ಒಪ್ಪಿಕೊಳ್ಳಲೇಬೇಕು. ಮಿಲಿಟರಿಯವರು ಗೌರ್ಮೆಂಟ್ನವರ ಆಜ್ಞೆಯನ್ನು ಸ್ವೀಕಾರ ಮಾಡಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಲು ಬಂಧಿತರಾಗಿದ್ದೀರಾ. ಪರಮಾತ್ಮ ತಂದೆ ಸೇವೆಗೋಸ್ಕರ ಯಾವ ಸ್ಥಾನಕ್ಕೆ ಹೋಗಲು ಹೇಳಿದರೂ ಕೂಡ ತಕ್ಷಣ ಸೇವೆಯನ್ನು ಮಾಡಲು ಆ ಸ್ಥಾನಕ್ಕೆ ಹೋಗಿ ಹಾಜರಾಗಬೇಕು. ಅಂದರೆ ಯಾವ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡಲು ತಂದೆ ಆಜ್ಞೆಯನ್ನು ನೀಡುತ್ತಾರೋ ತಕ್ಷಣ ಆ ಸ್ಥಾನದಲ್ಲಿ ಸೇವೆಗೆ ನೀವು ಹಾಜರಾಗಬೇಕು. ನೀವು ಆ ಮಾತನ್ನು ಸ್ವೀಕಾರ ಮಾಡದೇ ಇದ್ದರೆ ನಿಮಗೆ ಮಿಲಿಟರಿಯವರು ಎಂದು ಕರೆಯುವುದಿಲ್ಲ. ಅಂತವರು ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯ ಇಲ್ಲ. ನೀವೀಗ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಿದ್ದೀರಾ. ಎಲ್ಲರಿಗೂ ತಂದೆಯ ಸಂದೇಶವನ್ನು ನೀಡುವ ಕಾರ್ಯದಲ್ಲಿ ತಂದೆಗೆ ಸಹಯೋಗಿಗಳಾಗಿದ್ದೀರಾ. ಈಗ ನೀವೇ ಅರ್ಥ ಮಾಡಿಕೊಳ್ಳಿ, ಯಾವುದಾದರೂ ಸ್ಥಾನದಲ್ಲಿ ದೊಡ್ಡ ಮ್ಯೂಸಿಯಂ ಅನ್ನು ತೆರೆದರೆ ಮಕ್ಕಳು ಹೇಳುತ್ತಾರೆ ಆ ಮ್ಯೂಸಿಯಂ ಹತ್ತು ಮೈಲು ದೂರದಲ್ಲಿದೆ ಎಂದು. ಮ್ಯೂಸಿಯಂ ಎಷ್ಟೇ ದೂರದಲ್ಲಿ ಇದ್ದರೂ ಕೂಡ ನೀವು ಸೇವೆಗೋಸ್ಕರ ಮ್ಯೂಸಿಯಂಗೆ ಹೋಗಲೇಬೇಕು. ಅಷ್ಟು ದೂರದವರೆಗೂ ಹೋದರೆ ಹಣ ಖರ್ಚಾಗುತ್ತದೆ ಎಂದು ಖರ್ಚಿನ ಬಗ್ಗೆ ವಿಚಾರವನ್ನು ಮಾಡಬಾರದು. ಅತಿ ದೊಡ್ಡ ಗೌರ್ಮೆಂಟ್ಗೆ ಮಾಲೀಕ ಆದಂತಹ ಬೇಹದ್ದಿನ ತಂದೆಯ ಮೂಲಕ ಆಜ್ಞೆ ಸಿಕ್ಕಿದೆ. ತಂದೆಯ ಆಜ್ಞೆಯನ್ನು ತಕ್ಷಣ ಸ್ವೀಕಾರ ಮಾಡಬೇಕು. ಏಕೆಂದರೆ ಬೇಹದ್ದಿನ ತಂದೆಗೆ ಪುನಃ ಧರ್ಮರಾಜ ರೈಟ್ ಹ್ಯಾಂಡ್ ಆಗಿದ್ದಾರೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ನೀವು ಪುನಃ ಕೆಳಗಡೆ ಬೀಳುತ್ತೀರಾ. ಶ್ರೀಮತ ಹೇಳುತ್ತದೆ, ನಿಮ್ಮ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಿ ಎಂದು, ದೃಷ್ಟಿಯನ್ನು ಶುದ್ಧ ಮಾಡಿಕೊಳ್ಳಿ ಎಂದು ಶ್ರೀಮತ ಹೇಳುತ್ತದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವಂತಹ ಸಾಹಸ ಮಕ್ಕಳಲ್ಲಿ ಇರಬೇಕು.
ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ ಅನ್ನುವುದು ತಂದೆಯ ಆಜ್ಞೆ ಆಗಿದೆ. ಒಂದು ವೇಳೆ ತಂದೆಯ ಆಜ್ಞೆಯನ್ನು ನಾವು ಸ್ವೀಕಾರ ಮಾಡದೇ ಇದ್ದರೆ ನಾವು ಸಂಪೂರ್ಣ ಚಕನಾಚೂರಾಗಿ ಬಿಡುತ್ತೇವೆ. ಅಂದರೆ ನಮ್ಮ ಮೂಳೆ ಮೂಳೆ ಕೂಡ ಪುಡಿ ಪುಡಿಯಾಗಿ ಬಿಡುತ್ತದೆ. ಇಪ್ಪತ್ತೊಂದು ಜನ್ಮದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವುದರಲ್ಲಿ ಸಂಪೂರ್ಣ ನಷ್ಟ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರು ನನ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕಲ್ಪದ ಮೊದಲು ಯಾರೆಲ್ಲ ಈ ಜ್ಞಾನ ಮಾರ್ಗಕ್ಕೆ ಬಂದಿದ್ದರೋ ಅದೇ ಮಕ್ಕಳೇ ನಿಧಾನ ನಿಧಾನವಾಗಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಇದು ಸಂಪೂರ್ಣ ಹೊಸ ಮಾತಾಗಿದೆ. ಇದು ಗೀತೆಯ ಯುಗ ಆಗಿದೆ. ಆದರೆ ಶಾಸ್ತ್ರದಲ್ಲಿ ಈ ಸಂಗಮ ಯುಗದ ಬಗ್ಗೆ ವರ್ಣನೆ ಇಲ್ಲ. ಭಗವದ್ಗೀತೆಯನ್ನು ದ್ವಾಪರ ಯುಗಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ದ್ವಾಪರ ಯುಗದಲ್ಲಿ ಗೀತೆಯನ್ನು ನುಡಿಸಿದರು ಎಂದು ಹೇಳುತ್ತಾರೆ. ಆದರೆ ಯಾವಾಗ ರಾಜಯೋಗವನ್ನು ಕಲಿಸಿದರು? ಅವಶ್ಯವಾಗಿ ಸಂಗಮ ಯುಗದಲ್ಲಿ ರಾಜಯೋಗವನ್ನು ಕಲಿಸಿರಬೇಕು ತಾನೆ. ಆದರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಧಾರಣೆ ಆಗುವುದೇ ಇಲ್ಲ. ಈಗ ಮಕ್ಕಳಾದ ನಿಮಗೆ ಬಹಳಷ್ಟು ಜ್ಞಾನದ ನಶೆ ಏರಿದೆ. ಮನುಷ್ಯರ ಜೀವನದಲ್ಲಿ ಭಕ್ತಿ ಮಾರ್ಗದ ನಶೆ ಇದೆ. ಭಕ್ತಿಯನ್ನು ಮಾಡುವಂತಹ ಮನುಷ್ಯರು ಹೇಳುತ್ತಾರೆ, ಭಗವಂತ ತಂದೆ ಬಂದರೂ ಕೂಡ ನಾನು ಭಕ್ತಿಯನ್ನು ಮಾಡುವುದನ್ನು ಬಿಡುವುದಿಲ್ಲ ಎಂದು. ಭಾರತದ ಉತ್ಥಾನ ಮತ್ತು ಪತನದ ಜ್ಞಾನ ಇರುವಂತಹ ಈ ಏಣಿಯ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಈ ಏಣಿಯ ಚಿತ್ರವನ್ನು ನೋಡಿದರೂ ಕೂಡ ಮನುಷ್ಯರ ಕಣ್ಣು ತೆರೆಯುವುದೇ ಇಲ್ಲ. ಮಾಯೆ ನಶೆಯಲ್ಲಿ ಸಂಪೂರ್ಣ ಮನುಷ್ಯರು ಚಕನಾಚೂರಾಗಿ ಬಿಟ್ಟಿದ್ದಾರೆ. ಮಾಯೆ ನಶೆಗೆ ವಶಾಗಿ ಮನುಷ್ಯರು ಸಂಪೂರ್ಣ ತಮ್ಮನ್ನು ತಾವು ಸಮಾಪ್ತಿ ಮಾಡಿಕೊಂಡಿದ್ದಾರೆ. ಜ್ಞಾನದ ನಶೆ ಬಹಳ ಲೇಟಾಗಿ ಏರುತ್ತದೆ. ಮೊದಲು ದೈವಿ ಗುಣ ಕೂಡ ಧಾರಣೆ ಆಗಬೇಕು. ತಂದೆಯ ಮೂಲಕ ಯಾವುದಾದರೂ ಮಾತಿನ ಆಜ್ಞೆ ಸಿಕ್ಕರೆ ಆ ಆಜ್ಞೆಯಂತೆ ನಡೆಯುವುದಿಲ್ಲ ಎಂದು ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರಾಗಬಾರದು. ನಾನು ಈ ರೀತಿ ಮಾಡಲು ಸಾಧ್ಯ ಇಲ್ಲ ಎಂದು ನೀವು ಹೇಳಿದರೆ ನಿಮಗೆ ಅವಜ್ಞಾಕಾರಿಗಳು ಅಂದರೆ ಆಜ್ಞೆಯನ್ನು ಉಲ್ಲಂಘನೆ ಮಾಡುವಂತವರು ಎಂದು ಕರೆಯಲಾಗುತ್ತದೆ. ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ಶ್ರೀಮತ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ಇದು ಶಿವತಂದೆಯ ಶ್ರೇಷ್ಠ ಮತ ಆಗಿದೆ ಎಂದು ತಿಳಿದುಕೊಳ್ಳಬೇಕು. ಪರಮಾತ್ಮ ತಂದೆ ಸದ್ಗತಿದಾತ ಆಗಿದ್ದಾರೆ. ದಾತ ಆದಂತಹ ಪರಮಾತ್ಮ ತಂದೆ ಎಂದು ಉಲ್ಟಾ ಮತವನ್ನು ನೀಡಲು ಸಾಧ್ಯ ಇಲ್ಲ. ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಸ್ವಯಂ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರೂ ಕೂಡ ನಾರಾಯಣನಿಗಿಂತ ಲಕ್ಷ್ಮಿ ಉನ್ನತ ಸ್ಥಾನಕ್ಕೆ ಹೋಗಿ ತಲುಪುತ್ತಾರೆ. ಗಾಯನ ಕೂಡ ಇದೆ. ಗಾಯನವನ್ನು ಮಾಡುವಾಗ ಮೊದಲು ಸ್ತ್ರೀಯರ ಹೆಸರನ್ನು ಹೇಳಲಾಗುತ್ತದೆ. ಮೊದಲು ಲಕ್ಷ್ಮಿ, ನಂತರ ನಾರಾಯಣ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಯಥಾ ರಾಜಾರಾಣಿ ತಥಾ ಪ್ರಜಾ ಅಂದರೆ ರಾಜಾರಾಣಿಯ ಹೆಸರನ್ನು ಹೇಳುವಾಗ ಹೇಗೆ ಲಕ್ಷ್ಮಿ ಮತ್ತು ನಾರಾಯಣ ಎಂದು ಹೇಳುತ್ತಾರೋ, ಪ್ರಜೆಗಳ ಹೆಸರನ್ನು ಹೇಳುವಾಗಲೂ ಕೂಡ ಮೊದಲು ಸ್ತ್ರೀಯರ ಹೆಸರನ್ನೇ ಗಾಯನ ಮಾಡಲಾಗುತ್ತದೆ.
ಈಗ ನೀವು ಈ ರೀತಿ ಶ್ರೇಷ್ಠ ದೇವತೆಗಳಾಗಬೇಕು. ಈ ಸಮಯದಲ್ಲಿ ಇಡೀ ಜಗತ್ತಿನಲ್ಲಿ ರಾವಣನ ರಾಜ್ಯ ಇದೆ. ಎಲ್ಲರೂ ಹೇಳುತ್ತಾರೆ ರಾಮರಾಜ್ಯ ಸ್ಥಾಪನೆ ಆಗಬೇಕು ಎಂದು. ಈಗ ಇದು ಸಂಗಮ ಯುಗ ಆಗಿದೆ. ಯಾವಾಗ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಆಗ ರಾವಣ ರಾಜ್ಯ ಇರಲಿಲ್ಲ. ಅಂದ ಮೇಲೆ ರಾವಣ ರಾಜ್ಯ ಹೇಗೆ ಪರಿವರ್ತನೆ ಆಗುತ್ತದೆ ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಎಲ್ಲರೂ ತಿಳಿದುಕೊಂಡಿದ್ದಾರೆ ಕಲಿಯುಗ ಈಗ ಇನ್ನೂ ಸಣ್ಣ ಮಗು ಆಗಿದೆ. ಕಲಿಯುಗ ಇನ್ನೂ ಅಂಬೆಗಾಲನ್ನು ಇಡುತ್ತಿದೆ ಎಂದು. ಅಂದ ಮೇಲೆ ಮನುಷ್ಯರು ಇನ್ನೂ ಜಾಸ್ತಿ ಅಜ್ಞಾನದ ನಿದ್ದೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಇದು ಆತ್ಮಿಕ ಜ್ಞಾನ ಆಗಿದೆ. ಆತ್ಮಿಕ ತಂದೆ ಆತ್ಮರಿಗೆ ಈ ಜ್ಞಾನವನ್ನು ನೀಡುತ್ತಾರೆ. ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಶ್ರೀಕೃಷ್ಣನಿಗೆ ಆತ್ಮಿಕ ತಂದೆ ಎಂದು ಕರೆಯುವುದಿಲ್ಲ. ಶ್ರೀಕೃಷ್ಣ ಎಂದೂ ಕೂಡ ಆತ್ಮಿಕ ಮಕ್ಕಳೇ ಎಂದು ಕರೆಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಈಗ ನೀವು ಇಲ್ಲಿ ಬರೆಯಬೇಕು, ಆತ್ಮಿಕ ಜ್ಞಾನದ ಸಾಗರ ತಂದೆ ಆತ್ಮಿಕ ಜ್ಞಾನವನ್ನು ಆತ್ಮಿಕ ಮಕ್ಕಳಿಗೆ ನೀಡುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ನಾನು ಆತ್ಮ ಆಗಿದ್ದೇನೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರ ಆತ್ಮವು ಹೋಗಿ ಪರಮಾತ್ಮ ತಂದೆಯಲ್ಲಿ ಲೀನ ಆಗಲು ಸಾಧ್ಯ ಇಲ್ಲ. ಆತ್ಮ ಹೋಗಿ ಬ್ರಹ್ಮಾಂಡದಲ್ಲಿ ಲೀನ ಆಗುವುದಿಲ್ಲ. ಈಗ ಮಕ್ಕಳಾದ ನಿಮಗೆ ತಿಳಿಸಲಾಗಿದೆ, ದಸರಾ ಹಬ್ಬ ಅಂದರೆ ಏನು, ದೀಪಾವಳಿ ಅಂದರೆ ಏನು ಎಂದು. ಮನುಷ್ಯರು ಎಷ್ಟೆಲ್ಲಾ ಪೂಜೆಯನ್ನು ಮಾಡುತ್ತಾರೆ. ಮನುಷ್ಯರು ಮಾಡುವಂತಹ ಸಂಪೂರ್ಣ ಪೂಜೆ ಅಂಧಶ್ರದ್ಧೆಯ ಪೂಜೆಯಾಗಿದೆ. ಆ ಪೂಜೆಗೆ ಗೊಂಬೆಯ ಪೂಜೆ ಎಂದು ಕರೆಯಲಾಗುತ್ತದೆ, ಕಲ್ಲಿನ ಪೂಜೆ ಎಂದು ಕರೆಯಲಾಗುತ್ತದೆ. ಈಗ ನೀವು ಪಾರಸ ಬುದ್ಧಿಯವರಾಗುತ್ತೀರಾ. ಆದ್ದರಿಂದ ನೀವು ಕಲ್ಲಿನ ಪೂಜೆಯನ್ನು ಮಾಡಲು ಸಾಧ್ಯ ಇಲ್ಲ. ದೇವತೆಗಳ ಚಿತ್ರದ ಸಮ್ಮುಖಕ್ಕೆ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಆದರೆ ಯಾವ ಜ್ಞಾನದ ಮಾತನ್ನು ಜಗತ್ತಿನ ಜನ ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು ಹೇಳುತ್ತಾರೆ. ಅರ್ಧ ಕಲ್ಪದವರೆಗೂ ಜ್ಞಾನ ಇರುತ್ತದೆ, ನಂತರ ಭಕ್ತಿ ಪ್ರಾರಂಭ ಆಯಿತು. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಅಂದ ಮೇಲೆ ಭಕ್ತಿಯ ಬಗ್ಗೆ ನಿಮಗೆ ವೈರಾಗ್ಯ ಬಂದಿದೆ. ಈಗ ಈ ಜಗತ್ತೇ ಪರಿವರ್ತನೆ ಆಗುತ್ತದೆ. ಕಲಿಯುಗದಲ್ಲಿ ಭಕ್ತಿ ಇದೆ, ಸತ್ಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಪೂಜ್ಯರಾಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಏಕೆ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತೀರಾ? ಅರ್ಧ ಕಲ್ಪದಿಂದ ನೀವು ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾ ಮಾಡುತ್ತಾ ನಿಮ್ಮ ತಲೆಯೇ ಸವೆದು ಹೋಗಿದೆ. ನೀವು ಹಣವನ್ನೂ ಕೂಡ ಭಕ್ತಿಯನ್ನು ಮಾಡುತ್ತಾ ಕಳೆದುಕೊಂಡಿದ್ದೀರಾ. ಆದರೆ ಭಕ್ತಿಯನ್ನು ಮಾಡಿ ನಿಮಗೆ ಏನೂ ಪ್ರಾಪ್ತಿ ಸಿಗಲಿಲ್ಲ.
ಮಾಯೆ ನಿಮ್ಮ ತಲೆಯನ್ನೇ ತಿರುಗಿಸಿ ಬಿಟ್ಟಿದೆ, ನಿಮ್ಮನ್ನು ಕಂಗಾಲನ್ನಾಗಿ ಮಾಡಿಬಿಟ್ಟಿದೆ. ಪುನಃ ಪರಮಾತ್ಮ ತಂದೆ ಬಂದು ಈಗ ನಮ್ಮ ತಲೆಯನ್ನು ಸರಿ ಮಾಡುತ್ತಾರೆ. ಈಗ ನಿಧಾನ ನಿಧಾನವಾಗಿ ಯುರೋಪ್ನ ನಿವಾಸಿಗಳು ಕೂಡ ಸ್ವಲ್ಪ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ಭಾರತದ ನಿವಾಸಿಗಳು ಸಂಪೂರ್ಣ ತಮೋಗುಣಿಗಳಾಗಿದ್ದಾರೆ. ಅನ್ಯ ಧರ್ಮದವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಅವರ ಜೀವನದಲ್ಲಿ ಸ್ವಲ್ಪೇ ಸುಖ ಇರುತ್ತದೆ, ಅವರಿಗೆ ಸ್ವಲ್ಪ ದುಃಖ ಸಿಗುತ್ತದೆ. ಭಾರತದ ನಿವಾಸಿಗಳು ಬಹಳಷ್ಟು ಸುಖವನ್ನು ಅನುಭವ ಮಾಡಿದ್ದೀರಾ ಅಂದ ಮೇಲೆ ನಿಮಗೆ ದುಃಖ ಕೂಡ ಬಹಳಷ್ಟು ಜಾಸ್ತಿ ಪ್ರಾಪ್ತಿಯಾಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ನೀವು ಎಷ್ಟೊಂದು ಧನವಂತರಾಗಿರುತ್ತೀರಾ, ಸಂಪೂರ್ಣ ವಿಶ್ವಕ್ಕೆ ನೀವೇ ಮಾಲೀಕರಾಗಿರುತ್ತೀರಾ. ಮತ್ತು ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬಂದಾಗ ಮೊದಲು ಅವರು ಧನವಂತರಾಗಿರುವುದಿಲ್ಲ. ಅಂದರೆ ಅನ್ಯ ಧರ್ಮದವರು ಈ ಸೃಷ್ಟಿಗೆ ಬಂದಾಗ ಮೊದಲೇ ಶ್ರೀಮಂತರಾಗಿರುವುದಿಲ್ಲ. ಯಾವಾಗ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತದೆಯೋ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಆಗುತ್ತಾ ಕೊನೆಗೆ ಕಲಿಯುಗದ ಅಂತ್ಯದಲ್ಲಿ ಅವರು ಧನವಂತರಾಗಿದ್ದಾರೆ. ಈಗ ಪುನಃ ಭಾರತದ ನಿವಾಸಿಗಳು ಎಲ್ಲರಿಗಿಂತ ಜಾಸ್ತಿ ಬಿಕಾರಿಗಳಾಗಿದ್ದಾರೆ. ಅಂಧಶ್ರದ್ಧಾಳು ಕೂಡ ಭಾರತ ದೇಶ ಆಗಿದೆ. ಭಾರತದವರು ಅಂಧಶ್ರದ್ಧೆಯ ಮಾರ್ಗದಲ್ಲಿ ನಡೆಯುವಂತವರಾಗಿದ್ದಾರೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸ್ವರ್ಗವನ್ನು ನಿರ್ಮಾಣ ಮಾಡಿದ್ದೆ. ನಾನು ಯಾವ ಜಗತ್ತನ್ನು ಸ್ವರ್ಗವನ್ನಾಗಿ ಮಾಡಿದ್ದೆನೋ ಈಗ ಅದೇ ಜಗತ್ತು ನರಕ ಆಗಿದೆ. ಮನುಷ್ಯರು ಕೋತಿಯ ಸಮಾನ ಬುದ್ಧಿಯುಳ್ಳವರಾಗಿದ್ದಾರೆ. ಈಗ ಮನುಷ್ಯರ ಬುದ್ಧಿ ಕೋತಿಯ ಸಮಾನ ಆಗಿದೆ. ಪರಮಾತ್ಮ ತಂದೆ ಕೋತಿಯ ಸಮಾನ ಆದಂತಹ ಮನುಷ್ಯರನ್ನು ಪುನಃ ಬಂದು ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಾರೆ. ವಿಕಾರಗಳು ಕೂಡ ಬಹಳಷ್ಟು ಜಾಸ್ತಿ ಇದೆ. ಕಠೋರವಾದಂತಹ ವಿಕಾರಿ ಗುಣಗಳು ಇದೆ. ಕ್ರೋಧ ಎಷ್ಟು ದೊಡ್ಡ ವಿಕಾರ ಆಗಿದೆ. ಈಗ ನಿಮ್ಮಲ್ಲಿ ಕ್ರೋಧದ ಗುಣ ಇರಬಾರದು. ನೀವೀಗ ಸಂಪೂರ್ಣ ಮಧುರರಾಗಿರಬೇಕು, ಶಾಂತ ಆತ್ಮರಾಗಿರಬೇಕು. ನೀವೀಗ ಅತಿ ಮಧುರರಾಗಿ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವಂತವರು ಕೋಟಿಯಲ್ಲಿ ಕೆಲವರಾಗಿದ್ದಾರೆ. ಕೋಟಿಯಲ್ಲಿ ಕೆಲವರು ಮಾತ್ರ ರಾಜ್ಯವನ್ನು ಪಡೆದುಕೊಳ್ಳಲು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ ಅನ್ನುವುದೂ ಕೂಡ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡಲು ನಾನು ಬಂದಿದ್ದೇನೆ. ಸತ್ಯುಗದಲ್ಲಿ ಅಷ್ಟರತ್ನಗಳೇ ಮುಖ್ಯ ಆಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಅಷ್ಟರತ್ನಗಳ ಮಧ್ಯದಲ್ಲಿ ಶಿವತಂದೆ ಇದ್ದಾರೆ. ಈ ಅಷ್ಟರತ್ನಗಳು ಸಂಪೂರ್ಣ ಪಾಸ್ವಿತಾನರಾಗುವಂತಹ ಆತ್ಮರಾಗಿದ್ದಾರೆ. ಉಳಿದ ಎಲ್ಲಾ ಆತ್ಮರು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಾಲೆಯಲ್ಲಿ ಬರುತ್ತಾರೆ. ದೇಹಾಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಲು ಬಹಳಷ್ಟು ಪರಿಶ್ರಮ ಪಡಬೇಕಾಗುತ್ತದೆ. ಈಗ ಸಂಪೂರ್ಣ ದೇಹಾಭಿಮಾನವೇ ಸಮಾಪ್ತಿಯಾಗಿ ಬಿಡಬೇಕು. ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಸಂಪೂರ್ಣ ದೇಹಾಭಿಮಾನ ಈಗ ಸಮಾಪ್ತಿಯಾಗಬೇಕು. ಕೆಲವರು ಪಕ್ಕಾ ಬ್ರಹ್ಮಜ್ಞಾನಿಗಳಾಗಿರುತ್ತಾರೆ.
ಬ್ರಹ್ಮಜ್ಞಾನಿಗಳಲ್ಲೂ ಕೂಡ ಕೆಲವರು ಇಂಥವರಿದ್ದಾರೆ. ಅವರು ಕುಳಿತು ಕುಳಿತಲ್ಲೇ ದೇಹವನ್ನು ತ್ಯಾಗ ಮಾಡುತ್ತಾರೆ. ಕುಳಿತಲ್ಲೇ ಹೇಗೆ ಶರೀರವನ್ನು ತ್ಯಾಗ ಮಾಡುತ್ತಾರೆ ಅಂದರೆ, ಅವರು ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಆ ವಾತಾವರಣ ಸಂಪೂರ್ಣ ಶಾಂತ ಆಗುತ್ತದೆ. ಹೆಚ್ಚಾಗಿ ಅಮೃತ ವೇಳೆಯ ಶುದ್ಧ ಸಮಯದಲ್ಲಿ ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡುತ್ತಾರೆ. ರಾತ್ರಿಯ ಸಮಯದಲ್ಲಿ ಮನುಷ್ಯರು ಬಹಳಷ್ಟು ಕೊಳಕು ಕೆಲಸವನ್ನು ಮಾಡುತ್ತಿರುತ್ತಾರೆ. ಬೆಳಗ್ಗೆ ಸ್ನಾನ ಮುಂತಾದದ್ದನ್ನು ಮಾಡಿಕೊಂಡು ಭಗವಂತ ಭಗವಂತ ಎಂದು ಕರೆಯಲು ಪ್ರಾರಂಭ ಮಾಡುತ್ತಾರೆ. ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಪ್ರದರ್ಶನದಲ್ಲೂ ಕೂಡ ಮೊಟ್ಟ ಮೊದಲು ನೀವು ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಮೊದಲು ತಂದೆಯ ಪರಿಚಯವನ್ನು ನೀಡಿ, ನಂತರ ಆಸ್ತಿಯ ಪರಿಚಯವನ್ನು ನೀಡಿ. ಅಲ್ಫ್ ಮತ್ತು ಬೆ ಅಂದರೆ ತಂದೆ ಮತ್ತು ಆಸ್ತಿಯ ಪರಿಚಯವನ್ನು ಮೊದಲು ನೀಡಬೇಕು. ಒಬ್ಬ ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ರಚಯಿತ ಆದಂತಹ ತಂದೆ ಕುಳಿತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯ ಪರಿಚಯವನ್ನು ನೀವು ಎಲ್ಲರಿಗೂ ನೀಡುತ್ತಾ ಇರಿ. ನೀವು ತಂದೆಯ ಪರಿಚಯವನ್ನು ನೀಡಿದರೆ ನಿಮ್ಮ ಸಮ್ಮುಖದಲ್ಲಿ ಪ್ರಶ್ನೆಯನ್ನು ಕೇಳಲು ಯಾರಿಗೂ ಧೈರ್ಯ ಇರುವುದಿಲ್ಲ. ಮೊದಲು ತಂದೆಯ ಬಗ್ಗೆ ನಿಶ್ಚಯವನ್ನು ಪಕ್ಕಾ ಮಾಡಿಸಿ. ತಂದೆಯ ಬಗ್ಗೆ ಮೊದಲು ನಿಶ್ಚಯ ಪಕ್ಕಾ ಆದರೆ ನಂತರ ಹೇಳಬೇಕು, ಈ ರೀತಿ ನೀವು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಎಂದು. ನಾಟಕ ಚಕ್ರದ ಬಗ್ಗೆ ಈಗ ನಿಮಗೆ ಅರ್ಥ ಆಗಿದೆ. ಚಕ್ರದ ಬಗ್ಗೆ ಅರ್ಥ ಆಯಿತು, ತಂದೆಯ ಬಗ್ಗೆ ಅರ್ಥ ಆಯಿತು ಅಂದರೆ ನಂತರ ಮನಸ್ಸಿನಲ್ಲಿ ಯಾವ ಪ್ರಶ್ನೆಯೂ ಉತ್ಪನ್ನ ಆಗುವುದಿಲ್ಲ. ಪರಮಾತ್ಮ ತಂದೆಯ ಪರಿಚಯವನ್ನು ನೀಡದೆ ಸುಮ್ಮನೆ ಜ್ಞಾನದ ಬೇರೆ ಬೇರೆ ಮಾತನ್ನು ಒತ್ತು ಕೊಟ್ಟು ಹೇಳುತ್ತಿದ್ದರೆ ಆಗ ನಿಮ್ಮ ಸಮಯ ಬಹಳಷ್ಟು ವ್ಯರ್ಥ ಆಗುತ್ತದೆ, ನಿಮ್ಮ ಗಂಟಲು ಒಣಗಿ ಹೋಗುತ್ತದೆ. ಮೊಟ್ಟ ಮೊದಲನೆಯ ಮುಖ್ಯ ಮಾತು ಅಂದರೆ ತಂದೆಯ ಪರಿಚಯವನ್ನು ನೀಡುವುದಾಗಿದೆ. ಮೊದಲು ತಂದೆಯ ಪರಿಚಯದ ಜ್ಞಾನವನ್ನೇ ನೀಡಿ. ಇನ್ನು ವಿಸ್ತಾರವಾಗಿ ಜ್ಞಾನವನ್ನು ತಿಳಿಸಿದರೂ ಕೂಡ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಸಂಪೂರ್ಣ ಸಹಜ ರೂಪದಲ್ಲಿ ನಿಧಾನವಾಗಿ ಕುಳಿತು ಜ್ಞಾನವನ್ನು ತಿಳಿಸಬೇಕು. ಯಾರು ಆತ್ಮ ಅಭಿಮಾನಿಗಳಾಗಿದ್ದಾರೋ ಅವರು ಚೆನ್ನಾಗಿ ಜ್ಞಾನವನ್ನು ತಿಳಿಸಲು ಸಾಧ್ಯ. ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುವಂತವರು ದೊಡ್ಡ ದೊಡ್ಡ ಮ್ಯೂಸಿಯಂನಲ್ಲಿ ಜ್ಞಾನವನ್ನು ತಿಳಿಸಲು ಸಹಯೋಗವನ್ನು ನೀಡಬೇಕು. ಸ್ವಲ್ಪ ದಿನಕ್ಕೋಸ್ಕರ ಸೆಂಟರ್ ಅನ್ನು ಬಿಟ್ಟು ಮ್ಯೂಸಿಯಂನಲ್ಲಿ ಸಹಯೋಗವನ್ನು ನೀಡಲು ಹೋಗಬೇಕು. ನೀವು ಸೆಂಟರ್ ಅನ್ನು ಬಿಟ್ಟು ಹೋದಾಗ ನೀವು ಇಲ್ಲದೇ ಇದ್ದರೂ ನಿಮ್ಮ ಸೆಂಟರ್ ಅನ್ನು ಸಂಭಾಲನೆ ಮಾಡಲು ಯಾರನ್ನಾದರೂ ಕೂರಿಸಬೇಕು. ಒಂದು ವೇಳೆ ಪೀಠವನ್ನು ಸಂಭಾಲನೆ ಮಾಡುವಂತಹ ಯೋಗ್ಯ ಆತ್ಮರನ್ನು ನೀವು ತಯಾರು ಮಾಡಿಕೊಂಡಿಲ್ಲ ಅಂದರೆ, ಅವರನ್ನು ನಿಮ್ಮ ಸಮಾನ ಮಾಡಿಕೊಂಡಿಲ್ಲ ಅಂದರೆ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ, ಇವರು ಸೇವೆಯನ್ನು ಮಾಡಿಲ್ಲ ಎಂದು. ಪರಮಾತ್ಮ ತಂದೆಗೆ ಮಕ್ಕಳು ಪತ್ರವನ್ನು ಬರೆಯುತ್ತಾರೆ, ಬಾಬಾ ಸೆಂಟರ್ನ ಸೇವೆಯನ್ನು ಬಿಟ್ಟು ನಾನೇಕೆ ಮ್ಯೂಸಿಯಂಗೆ ಹೋಗಬೇಕು ಎಂದು. ಅರೆ, ಪರಮಾತ್ಮ ತಂದೆ ಆಜ್ಞೆಯನ್ನು ನೀಡುತ್ತಿದ್ದಾರೆ, ಇಂತಹ ಸ್ಥಾನದಲ್ಲಿ ಪ್ರದರ್ಶನ ನಡೆಯುತ್ತಿದೆ, ಅಲ್ಲಿ ಹೋಗಿ ಸೇವೆಯನ್ನು ಮಾಡಿ ಅನ್ನುವುದು ತಂದೆಯ ಆಜ್ಞೆಯಾಗಿದೆ. ಒಂದು ವೇಳೆ ಪೀಠವನ್ನು ಸಂಭಾಲನೆ ಮಾಡಲು ಯಾರನ್ನೂ ನೀವು ಯೋಗ್ಯರನ್ನಾಗಿ ಮಾಡಿಲ್ಲ ಅಂದರೆ ನೀವು ಯಾವ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತೀರಾ? ತಂದೆ ಆಜ್ಞೆಯನ್ನು ಕೊಟ್ಟ ತಕ್ಷಣ ಸೇವೆಗೋಸ್ಕರ ಓಡಿ ಹೋಗಬೇಕು. ಯಾರು ಸೇವೆಗೋಸ್ಕರ ಓಡಿ ಹೋಗುತ್ತಾರೋ ಅವರಿಗೆ ಮಹಾರಥಿ ಬ್ರಾಹ್ಮಣಿಯರು ಎಂದು ಕರೆಯಲಾಗುತ್ತದೆ. ಇನ್ನು ಉಳಿದವರೆಲ್ಲ ಕುದುರೆ ಸವಾರರು, ಕಾಲಾಳುಗಳಾಗಿದ್ದಾರೆ. ಎಲ್ಲರೂ ಸೇವೆಯಲ್ಲಿ ಸಹಯೋಗವನ್ನು ನೀಡಬೇಕು. ಇಷ್ಟು ವರ್ಷದಿಂದ ನೀವು ಯಾರನ್ನು ನಿಮ್ಮ ಸಮಾನ ಮಾಡಿಕೊಂಡಿಲ್ಲ ಏನು? ಇಷ್ಟು ವರ್ಷದಿಂದ ಯಾರನ್ನೂ ನಿಮ್ಮ ಸಮಾನ ಮಾಡಿಕೊಂಡಿಲ್ಲ ಅಂದರೆ ನೀವು ಏನನ್ನು ಮಾಡುತ್ತಿದ್ದೀರಿ? ಇಷ್ಟು ಸಮಯದಿಂದ ನೀವು ಮೆಸೆಂಜರ್ಗಳನ್ನು ತಯಾರು ಮಾಡಿಲ್ಲ ಏನು? ಇಷ್ಟು ಸಮಯದಿಂದ ಸಂದೇಶಗಳನ್ನು ನೀವು ತಯಾರು ಮಾಡಿಲ್ಲವೇ? ಸೆಂಟರ್ ಅನ್ನು ಸಂಭಾಲನೆ ಮಾಡಲು ಸಂದೇಶಗಳನ್ನು ನೀವು ಏಕೆ ತಯಾರು ಮಾಡಿಲ್ಲ? ಸೆಂಟರ್ಗೆ ಎಂತೆಂತಹ ವ್ಯಕ್ತಿಗಳು ಬರುತ್ತಾರೆ ಅಂದರೆ ಅವರ ಜೊತೆಗೆ ಮಾತನಾಡುವಂತಹ ಬುದ್ಧಿ ಕೂಡ ಮಕ್ಕಳಲ್ಲಿ ಇರಬೇಕು. ಪ್ರತಿದಿನ ಅವಶ್ಯವಾಗಿ ಮುರುಳಿಯನ್ನು ಓದಬೇಕು ಅಥವಾ ಮುರುಳಿಯನ್ನು ಕೇಳಬೇಕು. ಮುರುಳಿಯನ್ನು ನೀವು ಓದದೇ ಇದ್ದರೆ ನೀವು ಕ್ಲಾಸ್ಗೆ ಆಬ್ಸೆಂಟ್ ಆದಂತೆ. ಈಗ ಮಕ್ಕಳಾದ ನೀವು ಇಡೀ ವಿಶ್ವದಲ್ಲೇ ಮುತ್ತಿಗೆಯನ್ನು ಹಾಕಬೇಕು. ಇಡೀ ವಿಶ್ವಕ್ಕೆ ನೀವೀಗ ಜ್ಞಾನವನ್ನು ನೀಡಲು ಮುತ್ತಿಗೆಯನ್ನು ಹಾಕಬೇಕು. ನೀವೀಗ ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತಿದ್ದೀರಾ. ಪತಿತ ಜಗತ್ತನ್ನು ಪಾವನ ಮಾಡುವುದು ಅಂದರೆ ಇಡೀ ವಿಶ್ವಕ್ಕೆ ಮುತ್ತಿಗೆಯನ್ನು ಹಾಕುವುದಾಗಿದೆ. ಇನ್ನು ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಧಾಮದ ಮಾರ್ಗವನ್ನು ತಿಳಿಸಬೇಕು. ಎಲ್ಲರನ್ನೂ ದುಃಖದಿಂದ ಮುಕ್ತ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬಹಳಷ್ಟು ಮಧುರ, ಬಹಳಷ್ಟು ಶಾಂತ, ಅತಿ ಮಧುರ ಸ್ವಭಾವದವರಾಗಬೇಕು. ಎಂದೂ ಕೂಡ ಕ್ರೋಧವನ್ನು ಮಾಡಬಾರದು. ನಿಮ್ಮ ದೃಷ್ಟಿಯನ್ನು ಬಹಳಷ್ಟು ಪವಿತ್ರ ಮಾಡಿಕೊಳ್ಳಬೇಕು. ನಿಮ್ಮ ಕಣ್ಣನ್ನು ಬಹಳಷ್ಟು ಶುದ್ಧ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ತಂದೆ ಯಾವ ಆಜ್ಞೆಯನ್ನು ನೀಡುತ್ತಾರೋ ತಂದೆ ಆಜ್ಞೆಯನ್ನು ನೀಡಿದ ತಕ್ಷಣ ಆ ಆಜ್ಞೆಯನ್ನು ಸ್ವೀಕಾರ ಮಾಡಬೇಕು. ಅಂದರೆ ಆಜ್ಞೆಯಂತೆ ನಡೆಯಬೇಕು. ಸಂಪೂರ್ಣ ವಿಶ್ವವನ್ನು ಪತಿತ ವಿಶ್ವದಿಂದ ಪಾವನ ವಿಶ್ವವನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಅಂದರೆ ಇಡೀ ವಿಶ್ವವನ್ನು ಪಾವನ ಮಾಡುವ ಸೇವೆಯನ್ನು ಮಾಡುವುದಕ್ಕೋಸ್ಕರ ಇಡೀ ವಿಶ್ವದಲ್ಲೇ ಮುತ್ತಿಗೆಯನ್ನು ಹಾಕಬೇಕು.
ಇಂದಿನ ವರದಾನ ಆಗಿದೆ, ತಂದೆಯ ನೆನಪಿನ ಮೂಲಕ ಅಸಂತೋಷದ ಪರಿಸ್ಥಿತಿಯಲ್ಲೂ ಕೂಡ ಸದಾ ಸುಖ ಅಥವಾ ಸಂತೋಷದ ಅನುಭವವನ್ನು ಮಾಡುವಂತಹ ಮಹಾವೀರರಾಗಿ. ತಂದೆಯ ನೆನಪಿನ ಮೂಲಕ ದುಃಖದ ಪರಿಸ್ಥಿತಿಯಲ್ಲೂ ಸದಾ ಸುಖ ಅಥವಾ ಸಂತೋಷದ ಅನುಭವವನ್ನು ಮಾಡುವಂತಹ ಮಹಾವೀರರಾಗಿ ಸದಾ ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಸದಾ ಸಂತುಷ್ಟರಾಗಿ ಇರುತ್ತೀರಾ. ಏಕೆಂದರೆ ಜ್ಞಾನದ ಶಕ್ತಿಯ ಆಧಾರದಿಂದ ಪರ್ವತದಂತಹ ಪರಿಸ್ಥಿತಿ ಕೂಡ ಸಾಸಿವೆಯ ಸಮಾನ ಎಂದು ಅನುಭವ ಆಗುತ್ತದೆ. ಸಾಸಿವೆ ಅಂದರೆ ಪರಿಸ್ಥಿತಿ ಏನೂ ದೊಡ್ಡದಲ್ಲ ಎಂದು ಅನುಭವ ಆಗುತ್ತದೆ. ಬಲೆ ಅಸಂತೋಷದ ಪರಿಸ್ಥಿತಿ ಇರಬಹುದು, ಅಂದರೆ ದುಃಖದ ಪರಿಸ್ಥಿತಿ ಇರಬಹುದು, ದುಃಖದ ಘಟನೆ ನಡೆಯುತ್ತಿರಬಹುದು. ಆದರೆ ದುಃಖದ ಪರಿಸ್ಥಿತಿಯಲ್ಲೂ ಕೂಡ ಸುಖದ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಆಗ ನಿಮಗೆ ಮಹಾವೀರರು ಎಂದು ಕರೆಯಲಾಗುತ್ತದೆ. ಏನು ಬೇಕಾದರೂ ಆಗಲಿ, ಇದ್ಯಾವುದೂ ಹೊಸ ಮಾತಲ್ಲ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ತಂದೆಯ ಸ್ಮೃತಿಯಲ್ಲಿ ಸ್ಥಿತಾಗಿ ಸದಾ ಏಕರಸ ಸ್ಥಿತಿಯಲ್ಲಿ ನೀವು ಸ್ಥಿತಾಗಿ ಇರಬಹುದು. ನಂತರ ದುಃಖ ಮತ್ತು ಅಶಾಂತಿಯ ಅಲೆ ನಿಮ್ಮ ಜೀವನದಲ್ಲಿ ಬರಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಸದಾ ನಿಮ್ಮ ದೈವಿ ಸ್ವರೂಪದ ಸ್ಮೃತಿಯಲ್ಲಿ ಸ್ಥಿತ ಆದಾಗ ಯಾರ ವ್ಯರ್ಥ ದೃಷ್ಟಿಯು ನಿಮ್ಮ ಮೇಲೆ ಬೀಳಲು ಸಾಧ್ಯ ಇಲ್ಲ. ನೀವು ದೈವಿ ಸ್ವರೂಪದ ಸ್ಮೃತಿಯಲ್ಲಿ ಇದ್ದಾಗ ಯಾರು ಕೆಟ್ಟ ದೃಷ್ಟಿಯಿಂದ ನಿಮ್ಮನ್ನು ನೋಡಲು ಸಾಧ್ಯ ಇಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಹೇಗೆ ವಿಜ್ಞಾನದ ಶಕ್ತಿಯ ಪ್ರಯೋಗ ಲೈಟ್ನ ಆಧಾರದಿಂದ ನಡೆಯುತ್ತದೆ. ಒಂದು ವೇಳೆ ಕಂಪ್ಯೂಟರ್ ಕಾರ್ಯವನ್ನು ಮಾಡುತ್ತಿದೆ ಅಂದರೆ ಕಂಪ್ಯೂಟರ್ನಲ್ಲಿ ಶಕ್ತಿ ಇದೆ ಮತ್ತು ಆ ಶಕ್ತಿಗೆ ಆಧಾರ ಪ್ರಕಾಶ ಅಂದರೆ ಲೈಟ್ ಆಗಿದೆ. ಅದೇ ರೀತಿ ನಿಮ್ಮ ಶಾಂತಿಯ ಶಕ್ತಿಗೂ ಕೂಡ ಲೈಟೇ ಆಧಾರ ಆಗಿದೆ. ವಿಜ್ಞಾನಿಗಳು ಪ್ರಕೃತಿಯ ಲೈಟ್ನ ಮೂಲಕ ಅನೇಕ ಪ್ರಕಾರದ ಪ್ರಯೋಗವನ್ನು ಪ್ರತ್ಯಕ್ಷದಲ್ಲಿ ಮಾಡಿ ತೋರಿಸುತ್ತಾರೆ. ಅಂದ ಮೇಲೆ ನಿಮ್ಮ ಬಳಿ ಅವಿನಾಶಿ ಪರಮಾತ್ಮ ತಂದೆಯ ಲೈಟ್ ಇದೆ, ಆತ್ಮಿಕ ಲೈಟ್ ಇದೆ ಮತ್ತು ಜೊತೆ ಜೊತೆಗೆ ಪ್ರತ್ಯಕ್ಷ ಸ್ಥಿತಿಯ ಲೈಟ್ ಇದೆ. ನಿಮ್ಮ ಬಳಿ ಪರಮಾತ್ಮ ತಂದೆಯ ಪ್ರಕಾಶ ಇದೆ, ಆತ್ಮದ ಪ್ರಕಾಶ ಇದೆ, ಜೊತೆ ಜೊತೆಗೆ ಪ್ರತ್ಯಕ್ಷದಲ್ಲಿ ನಿಮ್ಮ ಸ್ಥಿತಿಯ ಪ್ರಕಾಶ ಇದೆ. ಅಂದ ಮೇಲೆ ನೀವು ಈ ಲೈಟ್ನ ಮೂಲಕ ಯಾವ ಮಾತಿನ ಪ್ರಯೋಗವನ್ನು ಮಾಡಲು ಸಾಧ್ಯ ಇಲ್ಲ. ನೀವೀಗ ಈ ಲೈಟ್ನ ಮೂಲಕ ಎಲ್ಲಾ ಮಾತಿನ ಪ್ರಯೋಗವನ್ನು ಮಾಡಬಹುದು. ಒಳ್ಳೆಯದು. Omshanti.